ನಮಸ್ಕಾರ ಎಲ್ಲ ಸ್ಪರ್ಧಾರ್ಥಿಗಳಿಗೆ ಕರುನಾಡ ಪಾಠಶಾಲೆ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಯಾರೆಲ್ಲ ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡ್ತಾ ಇದ್ದಾರೆ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕನ್ ಕ್ಲಿಕ್ ಮಾಡೋದನ್ನ ಯಾವುದೇ ಕಾರಣಕ್ಕೂ ಮರಿಬೇಡಿ. ಸೊ ಏನಪ್ಪ ಅಂದರೆ ಒಂದು ಅಪ್ಡೇಟು, ಇವತ್ತು KEA ಕಡೆಯಿಂದ ಕೆಲವೊಂದು ವಿದ್ಯಾರ್ಥಿಗಳಿಗೆ ಒಂದು ಮೆಸೇಜ್ ಬಂದಿದೆ. ನಾನು ಡಿಸ್ಪ್ಲೇಯಲ್ಲಿ ತೋರಿಸ್ತಾ ಇದ್ದೀನಿ. ಆ ಮೆಸೇಜ್ ಬಂದಿದೆ. ಆ ಮೆಸೇಜ್ ಏನಪ್ಪ ಅಂದರೆ, ನೀವು ಅಪ್ಲೈ ಮಾಡಿರುವಂಥ ಪೋಸ್ಟು ಮತ್ತು ಈ ಒಂದು ನಿಮ್ಮ ಒಂದು ವೆಬ್ಸೈಟಲ್ಲಿ ಲಾಗಿನ್ ಆದಮೇಲೆ ಡ್ಯಾಶ್ಬೋರ್ಡಲ್ಲಿ ಕೆಲವೊಂದು ಸಬ್ಜೆಕ್ಟ್ಗಳನ್ನ ತೋರಿಸ್ತಾ ಇದೆ. ಸಬ್ಜೆಕ್ಟ್ ಡಿಕ್ಷನರಿ ಅಂತ ಬರುತ್ತೆ. ಆ ಸಬ್ಜೆಕ್ಟು ಮತ್ತು ನೀವು ಅಪ್ಲೈ ಮಾಡಿರೋ ಪೋಸ್ಟು ಸೇಮ್ ಇದನ್ನು ನೋಡ್ಕೊಳ್ಳಿ. ಯಾಕಂದರೆ ಮುಂದಿನ ದಿನಗಳಲ್ಲಿ ಹಾಲ್ ಟಿಕೆಟ್ನಲ್ಲಿ ಅದೇ ಪ್ರಿಂಟಾಗಿ ಬರುತ್ತೆ ಅಂತ ಹೇಳ್ತಾರೆ. ಓಕೆ, ಸೊ ವೆಬ್ಸೈಟ್ನ ಓಪನ್ ಮಾಡಿದ ಮೇಲೆ ನಿಮಗೆ ಈ ರೀತಿಯಾಗಿ ಬರುತ್ತೆ. ಇಲ್ಲಿ ಏನೆಲ್ಲ ಇದೆ ಮತ್ತು ಯಾವ ರೀತಿಯಾಗಿ ಲಾಗಿನ್ ಆಗಿ ಚೆಕ್ ಮಾಡಬೇಕಂತ ನಾವಿವಾಗ ನೋಡ್ತಾ ಹೋಗೋಣ. ಅದಕ್ಕಿಂತ ಮುಂಚೆ ನಿಮಗೆ ಇಲ್ಲಿ ಒಂದು ಇನ್ಫಾರ್ಮೇಷನ್ ಇದೆ. ಏನು ಇನ್ಫಾರ್ಮೇಷನ್ ಅಪ್ಪ ಅಂದರೆ, subject list has been enabled. Candidates are informed to verify the same in a view subject dictionary option provided newly under view apply dashboard menu option 3/12/2025 ಅಂತ ಕೊಟ್ಟಿದ್ದಾರೆ. The same shall be reflected in a hall ticket. Okay, so hall ಟಿಕೆಟ್ನಲ್ಲಿ ಇಲ್ಲಿ ಏನು ಸಬ್ಜೆಕ್ಟ್ ಡಿಕ್ಷನರಿಯಲ್ಲಿದೆ ಅದೇ ಪ್ರಿಂಟಾಗಿ ಬರುತ್ತೆ ಅಂತ ಹೇಳಿದ್ದಾರೆ. ಇದು ಏನು ಸಬ್ಜೆಕ್ಟ್ ಡಿಕ್ಷನರಿ, ಏನು ಮೆಸೇಜ್ ಬಂದಿದೆ ಅಂತ ಸಂಪೂರ್ಣವಾಗಿ ಮಾಹಿತಿಯನ್ನು ಈ ಒಂದು ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಮತ್ತು ಯಾವ ರೀತಿಯಾಗಿ ಲಾಗಿನ್ ಆಗಬೇಕು, ಯಾವ ರೀತಿ ಚೆಕ್ ಮಾಡೋಕೆ ಎಲ್ಲವನ್ನು ತಿಳ್ಕೊಳ್ಳೋಣ. ಅದಕ್ಕಿಂತ ಮುಂಚೆ ನಮ್ಮ ಚಾನಲ್ನ ಇನ್ನೂ ಯಾರಾದರೂ ಸಬ್ಸ್ಕ್ರೈಬ್ ಮಾಡಿದಿಲ್ಲ ಅಂದರೆ ಈ ಕೂಡಲೇ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಬಿಟ್ಟು ನೋಟಿಫಿಕೇಷನ್ ಆಲ್ ಅಂತ ಇಟ್ಕೊಳ್ಳಿ. ಯಾಕಂದರೆ ಇದೇ ರೀತಿ ಏನೇ ಆದರೂ ಹೊಸ ಅಪ್ಡೇಟ್ಸ್ ಬಂದರೂ ಕೆಲವೊಂದು ಗೊಂದಲಗಳಿರುತ್ತೆ ವಿದ್ಯಾರ್ಥಿಗಳಿಗೆ, ಅದರ ಸಂಪೂರ್ಣ ಮಾಹಿತಿಯನ್ನು ನಮ್ಮ ಒಂದು ಕರುನಾಡ ಪಾಠಶಾಲೆ ಯೂಟ್ಯೂಬ್ ಚಾನಲಲ್ಲಿ ಕೊಡ್ತಾ ಹೋಗ್ತೀವಿ. ಆ ಒಂದು ಕಾರಣಕ್ಕಾಗಿ ದಯವಿಟ್ಟು ಎಲ್ಲರೂ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ, ಸೊ ಬನ್ನಿ ಡೈರೆಕ್ಟಾಗಿ ಮ್ಯಾಟ್ರಿಗೆ ಹೋಗೋಣ. ಏನಪ್ಪ ಅಂದರೆ ಇಲ್ಲಿ ನಿಮಗೆ ಮೂರು ಆಪ್ಷನ್ ಇರುತ್ತೆ: ಕ್ಯಾಂಡಿಡೇಟ್ ರಿಜಿಸ್ಟರು, ಕ್ಯಾಂಡಿಡೇಟ್ ಲಾಗಿನ್ನು ಮತ್ತು ಲಾಗಿನ್ ವಿತ್ ಮೊಬೈಲ್ ಅಂತ ಇರುತ್ತೆ. ಸೊ ಈ ಲಾಗಿನ್ ವಿತ್ ಮೊಬೈಲು ಕೆಲವರಿಗೆ ವರ್ಕ್ ಆಗುತ್ತೆ, ಕೆಲವರಿಗೆ ವರ್ಕ್ ಆಗಲ್ಲ. ಹಾಗಾಗಿ ನೀವು ಕ್ಯಾಂಡಿಡೇಟ್ ಲಾಗಿನ್ ಡಿಜಿ ಲಾಕರ್ ಅಂತ ಕ್ಲಿಕ್ ಮಾಡಿ, ಆಯಿತಾ? ಸೊ ಇದು ಕ್ಲಿಕ್ ಮಾಡಿದಾದಮೇಲೆ ನಿಮಗೆ ಇಲ್ಲಿ ನೀವು ಆಧಾರ್ ಕಾರ್ಡ್ ನಂಬರ್ನ ಎಂಟ್ರ್ ಮಾಡಬೇಕಾಗಿರುತ್ತೆ. ಓಕೆ, ಸೊ ನಾನಿವಾಗ ಆಧಾರ್ ಕಾರ್ಡ್ ನಂಬರ್ನ ಎಂಟ್ರ್ ಮಾಡ್ತಾ ಇದ್ದೀನಿ. ಸೊ ಎಂಟ್ರ್ ಮಾಡಿದಾದಮೇಲೆ ನೆಕ್ಸ್ಟ್ ಅಂತ ಕ್ಲಿಕ್ ಮಾಡಿ ಇಲ್ಲಿ ಕ್ಯಾಪಚಾವನ್ನು ಹಾಕಬೇಕಾಗಿರುತ್ತೆ. ಸೊ ಆ್ಯಸ್ ಯೂಸ್ವಲ್ ನಿಮಗೆಲ್ಲರಿಗೂ ಗೊತ್ತಿರುತ್ತೆ ಯಾವ ರೀತಿಯಾಗಿ ಲಾಗಿನ್ ಆಗಬೇಕು ಅಂತ. ಕೆಲವೊಬ್ಬರಿಗೆ ಗೊತ್ತಿರಲ್ಲ, ಹಾಗಾಗಿ ನಾನು ಹೇಳ್ತಾ ಇದ್ದೀನಿ. ಕ್ಯಾಪಚಾವನ್ನು ಹಾಕಿದಾದಮೇಲೆ ನೆಕ್ಸ್ಟ್ ಅಂತ ಕ್ಲಿಕ್ ಮಾಡಬೇಕಾಗುತ್ತೆ. ಸೊ ನಾನು ಇವಾಗ ನೆಕ್ಸ್ಟ್ ಅಂತ ಕ್ಲಿಕ್ ಮಾಡಿದ್ದೀನಿ. ಕ್ಲಿಕ್ ಮಾಡಿದಾದಮೇಲೆ ನಿಮಗೊಂದು OTP ಬರುತ್ತೆ. ಆ OTPಯನ್ನು ನೀವು ಎಂಟ್ರ್ ಮಾಡಬೇಕಾಗಿರುತ್ತೆ ಇಲ್ಲಿ. ಓಕೆ, ಸೊ ನಾನು ಇವಾಗ OTPನ ಎಂಟ್ರ್ ಮಾಡ್ತಾ ಇದ್ದೇನೆ. OTP enter ಆದಮೇಲೆ ನೆಕ್ಸ್ಟ್ ಅಂತ ಕೊಟ್ಟರೆ ಓಕೆ, ಒಂದು ನಿಮಿಷ. ಸೊ OTP wrong ಅಂತ ತೋರಿಸ್ತದೆ. ಇನ್ನೊಮ್ಮೆ ಎಂಟ್ರ್ ನಾನು ಮಾಡ್ತೀನಿ. 4699291. ಓಕೆ, ಸೊ ಇವಾಗ OTPನ ಕರೆಕ್ಟಾಗಿ ಎಂಟ್ರ್ ಮಾಡಿಬಿಟ್ಟು ಕಂಟಿನ್ಯೂ ಅಂತ ಕ್ಲಿಕ್ ಮಾಡಿದ ಮೇಲೆ ಸ್ವಲ್ಪ ಲೋಡ್ ಆಗುತ್ತೆ. ಯಾಕಂದರೆ ತುಂಬ ಜನ ವಿದ್ಯಾರ್ಥಿಗಳು ಚೆಕ್ ಮಾಡ್ತಾ ಇರ್ತಾರೆ. ಸೊ ಹಾಗಾಗಿ ಏನಿಲ್ಲ, ಯಾರೂ ಕೂಡ ತೊಂದರೆ ತೊಗೋಕೆ ಹೋಗಬೇಡಿ, ಎಲ್ಲ ಚೆನ್ನಾಗಿರುತ್ತೆ. ಆದರೂ ಕೂಡ ಒಂದು ಸಾರಿ ಕನ್ಫರ್ಮೇಷನ್ಗೋಸ್ಕರ ನೀವು ಇದು ಚೆಕ್ ಮಾಡಬೇಕಾಗಿರುತ್ತೆ. ನೆಕ್ಸ್ಟು ನಿಮ್ಮ ಒಂದು 6 ಡಿಜಿಟ್ ಒಂದು ಪಿನ್ ಅಂತ ಇರುತ್ತೆ. ಆ ಪಿನ್ನ ಹಾಕಿ ಲಾಗಿನ್ ಆಗಿ, ಗೊತ್ತಿಲ್ಲ ಅಂದರೆ ಫಾರ್ಗಾಟ್ ಅಂತ ಹೊಡೀರಿ. ಡೇಟ್ ಆಫ್ ಬರ್ತ್ ಹಾಕ್ಬಿಟ್ಟು ಮತ್ತೆ ಹೊಸ ಒಂದು ಪಿನ್ನ ಸೆಟ್ ಮಾಡ್ಕೊಳ್ಳಿ. ಅದಾದಮೇಲೆ ಕೆಲವೊಂದು ಡಾಕ್ಯುಮೆಂಟ್ಸ್ಗೆ ಇಶ್ಯೂ ಕೊಡಬೇಕಾಗಿರುತ್ತೆ. ಅದನ್ನು ನೀವು ಇಶ್ಯೂ ಅಂತ ಕೊಟ್ಟಾದಮೇಲೆ ಅದು ನಿಮಗೆ ಸ್ವಲ್ಪ ಪ್ರೊಸೆಸ್ ಆದಮೇಲೆ ರೀಡೈರೆಕ್ಟ್ ಆಗುತ್ತೆ. ಓಕೆ, ಸೊ ರೀಡೈರೆಕ್ಟ್ ಆಗ್ತಾ ಇದೆ. ರೀಡೈರೆಕ್ಟ್ ಆಗಿ ವಾಪಸ್ಸು KE ವೆಬ್ಸೈಟ್ಗೆ ಬರುತ್ತೆ. ಯಾಕಂದರೆ ಇಲ್ಲಿ ನಾವು ಡಿಜಿ ಲಾಕರಿಂದ ಲಾಗಿನ್ ಆಗ್ತಿದ್ರಿಂದ KE ವೆಬ್ಸೈಟ್ಗೆ ವಾಪಸ್ ಬರುತ್ತೆ. ಬಂದಾದಮೇಲೆ ನಿಮ್ಮ ಡೀಟೇಲ್ಸ್ ಇಲ್ಲಿ ಶೋ ಆಗ್ತಾ ಇರುತ್ತೆ. ಇಲ್ಲಿ ಮೇಲ್ಗಡೆ ಕಾರ್ನರಲ್ಲಿ ಅಪ್ಲೈಡ್ ಪೋಸ್ಟ್ ಡ್ಯಾಶ್ಬೋರ್ಡಲ್ಲಿ ಈ ರೀತಿಯಾಗಿ ತೋರಿಸ್ತಿದೆ. ನಾವು ಎಷ್ಟು ಪೋಸ್ಟ್ ಅಪ್ಲೈ ಮಾಡಿ, ಇವಾಗ ಇವರು 5 ಪೋಸ್ಟ್ನ ಅಪ್ಲೈ ಮಾಡಿದ್ದಾರೆ. ಓಕೆ, ಸೊ ಇದಾದಮೇಲೆ ಇಲ್ಲಿ ಕೆಳಗಡೆ ಬರುತ್ತೆ ನೋಡಿ, ಕಾಣಿಸ್ತಿದೆ ವ್ಯೂ ಸಬ್ಜೆಕ್ಟ್ ಡಿಕ್ಷನರಿ ಅಂತ ಇದೆ ಇಲ್ಲಿ ಪಕ್ಕದಲ್ಲಿ. ಅದ್ರ ಮೇಲೆ ನೀವು ಕ್ಲಿಕ್ ಮಾಡಿದಾಗ ಏನಾಗುತ್ತೆ ಅಂದರೆ ನೀವು ಯಾವ ಪೋಸ್ಟ್ನ ಅಪ್ಲೈ ಮಾಡಿದಿರ ಅವೆಲ್ಲ ಸಬ್ಜೆಕ್ಟ್ಗಳು ತೋರಿಸ್ತಾ ಹೋಗುತ್ತೆ. ಓಕೆ, ಇಲ್ಲಿ ಗಮನಿಸ್ತಾ ಇದ್ದರೆ ನೋಡ್ತಾ ಇರ್ಬೋದು. ಸುಮಾರು ಅಲ್ಲಿ ಅವರು 5 ಡಿಪಾರ್ಟ್ಮೆಂಟಲ್ಲಿ ಅಪ್ಲಿಕೇಶನ್ ಹಾಕಿದ್ರು, ಇಲ್ಲಿ ಜಾಸ್ತಿ ಇದೆ ಅಂತ ನೀವು ನೋಡ್ತಾ ಇದ್ದೀರಾ. ಹೌದು, ಏನಪ್ಪ ಅಂದರೆ 5 ಡಿಪಾರ್ಟ್ಮೆಂಟಲ್ಲಿ ಅಪ್ಲಿಕೇಶನ್ ಹಾಕಿದ್ದಾರೆ. ಯಾವುದಕ್ಕಂದರೆ SDFDಗೆ ಹಾಕಿದ್ದಾರೆ. ಸೊ SDFD ಅಂದರೆ ಪೇಪರ್ ಒಂದೇ ಇರೋದಿಲ್ಲ, ಎರಡೆರಡು ಪೇಪರ್ ಇರುತ್ತೆ, ಒಂದು ಕಮ್ಯುನಿಕೇಷನ್, ಒಂದು GK paper. ಹಾಗಾಗಿ ಇಲ್ಲಿ ಏನು ಮಾಡಿದ್ದಾರೆ ಅಂದರೆ ಅವರು ಡಿಪಾರ್ಟ್ಮೆಂಟ್ ಆಫ್ ಟೆಕ್ನಿಕಲ್ ಎಜುಕೇಷನಲ್ಲಿ ಇವಾಗ ಸೆಕೆಂಡ್ ಡಿವಿಷನ್ ಅಸಿಸ್ಟೆಂಟ್ ಅಂತ ಹಾಕಿದ್ದಾರೆ. ಸೊ ಅದಕ್ಕೆ ಏನಾಗಿದೆ ಅಂದರೆ ಇಲ್ಲಿ ಒಂದು ಜನರಲ್ ನಾಲೆಜ್ 2 ಪೇಪರ್ ಇರುತ್ತೆ, ಅದ್ರ ಜೊತೆಗೆ ಮತ್ತು ಕನ್ನಡ, ಇಂಗ್ಲೀಷ್ ಮತ್ತು ಕಂಪ್ಯೂಟರ್ ಅಂತ ಇನ್ನೊಂದು ಪೇಪರ್ ಇರುತ್ತೆ. ಸೊ ಇಲ್ಲಿ ಸಪ್ರೇಟಾಗಿ ಸಬ್ಜೆಕ್ಟ್ ಡಿಕ್ಷನರಿ ಅಂತ ಮೆನ್ಷನ್ ಮಾಡಿದ್ದಾರೆ ಅಂದರೆ ನಿಮ್ಮ ವಿಷಯವಾರು ಇದೊಂದು ಇನ್ಫಾರ್ಮೇಷನ್ ಆಗಿರುತ್ತೆ, ಎಷ್ಟು ಸಬ್ಜೆಕ್ಟ್ ಇದೆ, ಎಷ್ಟು ಪೇಪರ್ ಬರಬೇಕಂತ. ಓಕೆ, ಸೊ ಇದು ಈ ಒಂದು ಇನ್ಫಾರ್ಮೇಷನ್ ಆಗಿರುತ್ತೆ ಆ ಒಂದು ಮೆಸೇಜ್ನಲ್ಲಿ ಏನಿದೆ. ಸೊ ಯಾರೆಲ್ಲ ವಿದ್ಯಾರ್ಥಿಗಳು ನಿಮ್ಮದು ಕರೆಕ್ಟ್ ಇದೆಯಾ ಅಥವಾ ಕರೆಕ್ಟ್ ಇಲ್ಲ ಅಂತ ಚೆಕ್ ಮಾಡ್ಕೊಳ್ಳಿ. ನೀವು ಅಪ್ಲೈ ಮಾಡಿರೋ ಪೋಸ್ಟು ಮತ್ತು ಈ ಒಂದು ಸಬ್ಜೆಕ್ಟ್ ಡಿಕ್ಷನರಿ ಸೇಮ್ ಇದೆಯಂತ ಚೆಕ್ ಮಾಡಿಕೊಂಡು ಒಂದು ಸರ್ತಿ ಕ್ರಾಸ್ ವೆರಿಫಿಕೇಷನ್ನ ಮಾಡ್ಕೊಳ್ಳಿ. ಓಕೆ, ಸೊ ಎಲ್ಲ ವಿದ್ಯಾರ್ಥಿಗಳಿಗೆ ನೋಡಬೇಕಂದ್ರೆ ಫೈನಲ್ ಆಗಿ ನಿಮ್ಮ ಒಂದು ಅಪ್ಲೈಡ್ ಪೋಸ್ಟು ಮತ್ತು ಈ ಒಂದು ಸಬ್ಜೆಕ್ಟ್ ಡಿಕ್ಷನರಿ ಸೇಮ್ ಆಗಿದ್ದರೆ ಯಾವುದೇ ರೀತಿ ಟೆನ್ಷನ್ ತೊಗೊಳ್ಳೋ ಅವಶ್ಯಕತೆ ಇಲ್ಲ. ಇನ್ನೂ ಕೆಲವೊಂದು 3ರಿಂದ 4 ದಿವಸದಲ್ಲಿ ಹಾಲ್ ಟಿಕೆಟ್ ಬರುತ್ತೆ. ಆರಾಮಾಗಿ ಜನವರಿ 11ರಿಂದ ಎಕ್ಸಾಮ್ ಬರೆಯೋದಕ್ಕೆ ತಯಾರನ್ನು ಮಾಡ್ಕೊಳ್ಳಿ. ಈ ಒಂದು ಮೆಸೇಜ್ಗೆ ಯಾವುದೇ ರೀತಿ ತಲೆನ ಕೆಡಿಸ್ಕೊಳ್ಳೋಕ್ಕೆ ಹೋಗಬೇಡಿ. I hope ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಇಷ್ಟ ಆಗಿದ್ರೆ ದಯವಿಟ್ಟು ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಯಾವುದೇ ಕಾರಣಕ್ಕೂ ಮರಿಬೇಡಿ. ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಬಿಟ್ಟು ಪಕ್ಕದಲ್ಲಿರುವಂಥ ಬೆಲ್ ಐಕನ್ನ ಕ್ಲಿಕ್ ಮಾಡಿ, ಯಾಕಂದರೆ ನಾವು ಹಾಕುವಂಥ ವಿಡಿಯೋಗಳು ನಿಮಗೆ ಮೊದಲು ನೋಟಿಫಿಕೇಷನ್ ಆಗಿ ಬರ್ತವೆ. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಅಲ್ಲಿವರೆಗೂ ನಮ್ಮ ಚಾನಲ್ನ ಅಪ್ಡೇಟ್ಸ್ಗಾಗಿ ಸಬ್ಸ್ಕ್ರೈಬ್ ಮಾಡಿಬಿಟ್ಟು ಪಕ್ಕದಲ್ಲಿರುವಂಥ ಬೆಲ್ ಐಕನ್ನ ಕ್ಲಿಕ್ ಮಾಡಿ ನೋಟಿಫಿಕೇಷನ್ನ ಆನ್ ಅಂತ ಇಟ್ಕೊಳ್ಳಿ.